ಹಣ ಜ್ಞಾನದಿಂದ ಬಂದರೆ ಅದು ಶಾಶ್ವತವಾಗಿರುತ್ತದೆ. If wealth comes through wisdom, it never lasts. ಸಂಪತ್ತಿಗಿಂತ ಅದನ್ನು ಬಳಸುವ ಬುದ್ಧಿಯೇ ಅತಿ ಮುಖ್ಯ. Wisdom in using wealth is more important than the wealth itself. ಶ್ರಮದಿಂದ ಬಂದ ಸಂಪತ್ತು ಸದಾ ಶುದ್ಧವಾಗಿರುತ್ತದೆ. Wealth earned through hard work is always pure. ಹಣ ಬೆಳೆಸುವ ಮೊದಲು ನಿನ್ನ ಮನಸ್ಸನ್ನು ಬೆಳೆಸು. Grow your mind before you grow your money. ಸಂಪತ್ತಿನ ಅಹಂ ನಿನ್ನ ಕೈಯಲ್ಲಿಯೇ ಇರಲಿ, ಹೃದಯದಲ್ಲಿ ಅಲ್ಲ. Let wealth be in your hands, not in your heart. ಹಣವನ್ನು ಗಳಿಸುವುದು ಕಲೆಯಾದರೆ ಅದನ್ನು ಉಳಿಸುವುದು ವಿಜ್ಞಾನ. Earning money is an art, saving it is a science. ಬುದ್ಧಿವಂತಿಕೆ ಇಲ್ಲದ ಸಂಪತ್ತು ಬೇಗ ಕಳೆದು ಹೋಗುತ್ತದೆ. Wealth without intelligence is quickly lost. ನಿನ್ನ ಹಣ ನಿನ್ನ ಪರವಾಗಿ ಕೆಲಸ ಮಾಡಬೇಕೇ ವಿನಃ ನೀನು ಅದರ ಪರವಾಗಿ ಕೆಲಸ ಮಾಡಬಾರದು. Make your money work for you, not you for it. ಸಂಪತ್ತಿನ ನಿಜವಾದ ಮೌಲ್ಯ ಅದು ವಿನಿಯೋಗಿಸಲ್ಪಡುವ ಒಳ್ಳೆಯ ಕಾರ್ಯದಲ್ಲಿದೆ. The true value of wealth lies in the good it creates. ಹಣವನ್ನು ಗಳಿಸುವುದಕ್ಕಿಂತ ಅದನ್ನು ಸರಿಯಾಗಿ ಬಳಸುವುದು ಅತಿ ಮುಖ್ಯವಾದ ಸವಾಲು. Sharing money wisely is more important than just earning it.
ಮನುಷ್ಯನ ಜೀವನದಲ್ಲಿ ಸತ್ಯವೇ ಸಂಪತ್ತು. ಸತ್ಯದಿಂದ ಕೂಡಿದ ಸರ್ವ ಸಂಪತ್ತು ಸಹಸ್ರಪಟ್ಟು ಹೆಚ್ಚುತ್ತಾ ಹೋಗುವ ಶಕ್ತಿ ಹೊಂದಿದೆ. ಸಂತೋಷವೇ ಸಂಪತ್ತು, ಸೌಭಾಗ್ಯ ಎಲ್ಲವೂ ಆಗಿರುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.